ಈ ಕಾರ್ಯಕ್ರಮದ ವಾರ್ಷಿಕೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಮಂಡ್ಯದ ಅಭಿವೃದ್ಧಿಯ ಅಧಿಕಾರರು, ನವ ಮಂಡ್ಯವನ್ನ ಕಟ್ಟಲು ಬಹಳ ಇರುವಂತ ನಮ್ಮ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರೇ, ಖ್ಯಾತ ಚಿತ್ರನಟಿ, ಕನ್ನಡದ ಜನಪ್ರಿಯ ನಾಯಕ ನಟಿಯಾದಂತಹ ಭಾವನಾ ಅವರೇ, ವೇದಿಕೆ ಮೇಲಿರುವಂತಹ ಸಂಘದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಛಾಯಾಚಿತ್ರ ವೃತ್ತಿಪರ ಛಾಯಾಚಿತ್ರಗಾರರ ಇವತ್ತು ಸಮಾವೇಶ ಮಂಡ್ಯದಲ್ಲಿ ನಡೀತಾ ಇದೆ. ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ಬಹಳ ಜನಕ್ಕೆ ನೆನಪಿಡುವಂತ ಚಿತ್ರಗಳನ್ನ ತೆಗೆದುಕೊಂಡು ಒಂದು ಮದುವೆ ಫೋಟೋ ತೆಗೀಲಿ, ಮತ್ತೊಂದು ಫೋಟೋ ತೆಗೀಲಿ, ಜೀವನ ಪರ್ಯಂತ ನಾನು ಇದ್ದೆ ಅಂತ ಹೇಳಿ ನಮ್ಮನ್ನ 50 ವರ್ಷಕ್ಕೆ ಹಿಂದೆ ಕರ್ಕೊಂಡು ಹೋಗುವಂತ ವೃತ್ತಿಪರ ಛಾಯಾಚಿತ್ರಗಾರರು ಕೂಡ ಒಂದೊಂದು ದೊಡ್ಡ ಉದ್ಯಮ. ಏನೋ ಒಂದು ಫೋಟೋ ತೆಗಿತಾರೆ, ಕೊಡ್ತಾರೆ ಅನ್ನೋದಲ್ಲ, ಸಾವಿರಾರು ಲಕ್ಷಾಂತರ ಜನ ಇದನ್ನ ಉದ್ಯೋಗವನ್ನ ಕಾಯಕವನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸರ್ಕಾರ ಸರಿಯಾಗಿ ನಮ್ಮನ್ನ ಗುರುತಿಸ್ತಾ ಇಲ್ಲ ಅನ್ನೋ ಒಂದು ನೋವಿದೆ. ನಿಮ್ಮನ್ನು ಕೂಡ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಗುರುತಿಸಬೇಕು ಅಂತೇಳಿ ನಿಮ್ಮೆಲ್ಲರ ಬೇಡಿಕೆಯಾಗಿದೆ. ನಾನು ಈ ಕೂಡಲೇ ನಮ್ಮ ಕಾರ್ಮಿಕ ಸಚಿವರಿಗೆ ಪತ್ರ ಬರೆದು ವೃತ್ತಿಪರ ಛಾಯಾಗ್ರಾಹಕರನ್ನು ಕೂಡ ಅಸಂಘಟಿತ ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗುತ್ತೆ ಅದನ್ನ ಕೊಡಬೇಕು ಅಂತೇಳಿ ನನ್ನ ಸರ್ಕಾರವನ್ನ ನಾನು ನಿಮ್ಮ ಪರವಾಗಿ ಧ್ವನಿಯಾಗಿ ನಿಂತ್ಕೊತೀನಿ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರಿಗೂ ಭರವಸೆಯನ್ನ ಕೊಡ್ತೀನಿ. ಈಗ ಮಂಡ್ಯ ನಗರದಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ 5,000 ಮನೆಯನ್ನ ಕೊಡಬೇಕು ಅಂತೇಳಿ ರೆಡಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಿಮ್ಮ ಛಾಯಾಗ್ರಾಹಕರಿಗೂ ಕೂಡ ಯಾರ ಮನೆ ಇಲ್ಲ ಅವ್ರಿಗೂ ಕೂಡ ಅಪ್ಲಿಕೇಶನ್ ತಗೊಂಡು ನಿಮಗೂ ಕೂಡ ಸೂರನ್ನ ಕಲ್ಪಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿಮ್ಮೆಲ್ಲರ ಕಷ್ಟಗಳಿಗೆ ನಾವು ಇರ್ತೀವಿ, ನಮ್ಮ ಸರ್ಕಾರ ಇರುತ್ತೆ, ನಮ್ಮ ಮಂತ್ರಿ ಇರುತ್ತೆ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಏನ್ ರಾಜ್ಯಪಾಲರು ಹಿಂಬಾಗಿಲಿನಿಂದ ಈ ರಾಜ್ಯ ಸರ್ಕಾರವನ್ನ ಬೀಳಿಸಬೇಕು ಅಂತ ಹೊರಟಿದ್ದಾರೆ. ಅದರ ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಹೋಗ್ಬೇಕಾಗಿರೋದ್ರಿಂದ ಜಾಸ್ತಿ ಮಾತಾಡಲ್ಲ, ಮಂತ್ರಿಗಳು ಮಾತಾಡೋದ್ಮೇಲೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.